ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ದಸರಾ ಉದ್ಘಾಟನೆಯನ್ನ ಭಾನು ಮುಷ್ತಾಕ್ ರವರಿಂದ ಉದ್ಘಾಟನೆ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಈ ವಿಷಯ ಅವರು ಏನಕ್ಕೆ, ಯಾವ ಉದ್ದೇಶದಿಂದ ಹೇಳಿದ್ರೋ ನನಗಂತೂ ಗೊತ್ತಿಲ್ಲ. ಆದರೆ ನೀವು ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಬೂಕರ್ ಪ್ರಶಸ್ತಿ ಸಿಕ್ಕಿರೋದು ಟ್ರಾನ್ಸ್ಲೇಷನ್ಗೆ. ಅಂದರೆ ಬೂಕರಲ್ಲಿ ಎರಡು ಥರ ಇದ್ದಾವೆ. ಅದರಲ್ಲಿ ಒಂದು ಮೇಯ್ನ್ ಬುಕ್ಕು ಇಂಗ್ಲೀಷಲ್ಲಿದ್ದರೆ ಅದಕ್ಕೊಂದು ಬೂಕರ್ ಪ್ರಶಸ್ತಿ ಸಿಗುತ್ತೆ, ಇಲ್ಲ ಅಂತಂದರೆ ಟ್ರಾನ್ಸ್ಲೇಷನ್ಗೆ ಸಿಗುತ್ತೆ. ಈಗ ನಮಗೆ ಸಿಕ್ಕಿರೋದು ಭಾನು ಮುಷ್ತಾಕ್ರವರು ಬರೆದಿರುವಂತಹ ದೀಪಾ ಬಸ್ತಿ ಅವರಿಗೆ ಸಿಕ್ಕಿರುವಂಥದ್ದು. ಭಾನು ಮುಷ್ತಾಕ್ ಅವರು ಬಂದ್ಬಿಟ್ಟು ಮೇಯ್ನ್ ಪುಸ್ತಕ ಬರೆದಂಥವ್ರು, ಆದರೆ ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ದೀಪಾ ಬಸ್ತಿ ಅವರಿಗೆ ಸಿಕ್ಕಿರುವಂಥದ್ದು ಬೂಕರ್ ಪ್ರಶಸ್ತಿ. ಅದನ್ನು ಅವರು ಕೂಡ ಎಲ್ಲೂ ನನಗೆ ಸಿಕ್ಕಿರೋದು ಅಂತ ಅವರು ಹೇಳ್ಕೊಂಡಿಲ್ಲ. ಅದನ್ನು ನಾವು ತಿಳ್ಕೊಬೇಕಾಗಿದೆ. ಈ ಥರ ಚಿಕ್ಕ ಚಿಕ್ಕ ವಿಷಯನೇ ಮುಂದೆ ದೊಡ್ಡವಾಗ್ತಾ ಇದ್ದಾವೆ, ಎಚ್ಚೆತ್ಕೊಳ್ಳಿ. ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಈಗ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
ಎಲ್ಲರಿಗೂ ನಮಸ್ಕಾರ. ಈ ಬುಕರ್ ಪ್ರೈಸ್ ಅನ್ನತಕ್ಕಂಥದ್ದೇನಿದೆ ಅದು ಎರಡಿದೆ. ಒಂದು, the main Booker Prize is for fiction written in English. ಮೂಲ ಪುಸ್ತಕ ಇಂಗ್ಲೀಷಲ್ಲೇ ಬರೆದಿದ್ದರೆ ಅದು ಮೇನ್ ಬುಕರ್ ಪ್ರೈಸ್. ಇನ್ನೊಂದು the International Booker Prize. ಅದೇನಿಕಪ್ಪ ಅಂದರೆ, this International Booker Prize specifically celebrates the work of translators. ಈಗ ನಮ್ಗೇನು ಬಂದಿದೆಯಲ್ಲ ಬುಕರ್ ಪ್ರೈಸು, ಅದು ಟ್ರಾನ್ಸ್ಲೇಟರ್ ಅವ್ರಿಗೆ ಬಂದಿರೋದು, ದೀಪಾ ಭಸ್ತಿ ಅವ್ರಿಗೆ ಬಂದಿರೋದು. ನಾವು ಅವ್ರನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಅವ್ರನ್ನ ಮರ್ತೇ ಬಿಟ್ಟಿದ್ದೀವಿ, ಅವ್ರನ್ನ ಕಂಗ್ರ್ಯಾಚುಲೇಟೇ ಮಾಡಿಲ್ಲ. ಎಂಥ ಜನ ನೋಡ್ರಿ ನಾವು. ಅವರು ಆ ಪುಣ್ಯಾತ್ಗಿತ್ತಿ ಎಲ್ಲೂ ಇದು ಟ್ರಾನ್ಸ್ಲೇಷನ್ಗೆ ಬಂದಿರೋದು, ಇದು ಬುಕರ್ ಪ್ರೈಸು ಅಂತಾನೆ ಹೇಳ್ಕೊಳ್ಳಿಲ್ವಲ್ರಿ, ಮೌನವಾಗ್ಬಿಟ್ರಲ್ರಿ, ನಾವು ಗುರುತಿಸ್ಲಿಲ್ವಲ್ರಿ. ಎಂಥ ಜನ ನೋಡ್ರಿ ನಾವು.
ಅಷ್ಟೇ.